ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಮೂರು ಗಣಿತ ವಿಷಯದ ಸಂಪೂರ್ಣ ಪ್ರಶ್ನೆಗಳನ್ನು ಅವುಗಳ ಉತ್ತರಗಳೊಂದಿಗೆ ಡಿಸ್ಕಷನ್ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಬೋರ್ಡಿಂದ ಎರಡು ಮಾಡೆಲ್ ಕ್ವಶನ್ ಪೇಪರನ್ನು ಬಿಟ್ಟಿದ್ರು ಮಕ್ಕಳ. ಸೊ ಈಗ ಮೂರು ಮತ್ತು ನಾಲ್ಕನೇ ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟಿದ್ದಾರೆ. ಹಾಗಾಗಿ ನಾಲ್ಕು ಪ್ರಶ್ನೆ ಪತ್ರಿಕೆಗಳನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮ್ಮ ಪ್ರಿಪ್ರೇಟ್ರಿಗೆ ಪರಿ ಚೆನ್ನಾಗಿ ಪ್ರಿಪೇರ್ ಆಗಿ ಮತ್ತು ಫೈನಲ್ ಎಕ್ಸಾಮ್ಗೂ ರೆಡಿಯಾಗಿ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ಗಣಿತ ವಿಷಯದ ಸಂಕೇತ ಎಂಬತ್ತೊಂದು ಕೆ. ಯಾರು ಕನ್ನಡ ಮೀಡಿಯಂ ತೊಗೊಂಡಿರ್ತೀರ ಅವರಿಗೆ ಕೆ ಇರುತ್ತೆ, ನೆಕ್ಸ್ಟ್ ಇಂಗ್ಲೀಷ್ ಮೀಡಿಯಂ ತೊಗೊಂಡಿರೋರಿಗೆ ಇ ಇರುತ್ತೆ. ಸೊ ನೋಡಿಕೊಂಡು ಕ್ವಶನ್ ಪೇಪರನ್ನು ಸ್ಟಾರ್ಟ್ ಮಾಡಿ ಆನ್ಸರ್ ಮಾಡಲಿಕ್ಕೆ. ಫಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ, ಸೂಕ್ತವಾದದನ್ನು ಆರಿಸಿ ಬರೆಯಿರಿ. ಸೊ ಫಸ್ಟ್ ಕ್ವಶನ್, ತೊಂಬತ್ತರ ಅವಿಭಾಜ್ಯ ಅಪವರ್ತನ ಗುಣಲಬ್ಧ. ಸೊ ಅವ್ರು ಕೇಳಿರೋದು ತೊಂಬತ್ತರ ಅವಿಭಾಜ್ಯ ಅಪವರ್ತನ. ಸೊ ನೀವು ತೊಂಬತ್ತನ್ನ ಅವಿಭಾಜ್ಯ ಸಂಖ್ಯೆಗಳಿಂದ ಅಪವರ್ತಿಸ್ತಾ ಹೋದ್ರೆ ನಮಗೆ ಸಿಗುವಂಥದ್ದು ಎರಡು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಐದು. ಹಾಗಾಗಿ ಆಪ್ಷನ್ ಸಿ ಎರಡು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಐದು is the right answer. Next ಎರಡನೇ ಪ್ರಶ್ನೆ, A one x plus B one y plus C one is equals to zero ಮತ್ತು A two x plus B two y plus C two is equal to zero ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನ ಪ್ರತಿನಿಧಿಸುವ ರೇಖೆಗಳು ಸಮಾಂತರ ರೇಖೆಗಳಾಗಿವೆ. ಸೊ ಇವೆರಡು ರೇಖೆಗಳನ್ನು ಕೊಟ್ಟಿದ್ದಾರಲ್ಲ, ಅವು ಏನನ್ನ ಪ್ರತಿನಿಧಿಸ್ತವೆ ಅಂದರೆ ಸಮಾಂತರ ರೇಖೆಗಳನ್ನು ಪ್ರತಿನಿಧಿಸ್ತಾ ಇದ್ದಾವೆ. ಹಾಗಾದ್ರೆ ಇದರಲ್ಲಿ ಯಾವ ಒಂದು ಸಂಬಂಧ ಸರಿಯಾಗಿದೆ ಅಂತ ಹೇಳಿದ್ರೆ, ಸೊ ಅದು A one by A two is equals to B one by B two not equal to C one by C two. So ಯಾಕೆ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ ಮಕ್ಕಳ, A one by A two equal to B one by B two C one ಅಂದರೆ ಇದು ಐಕ್ಯಗೊಳ್ಳುವ ರೇಖೆಗಳು, ಅರ್ಥ ಆಗ್ತಾ ಇದೆಯಾ? ಸೊ ಇದು ಸಮಾಂತರ ರೇಖೆಗಳಾಗಿರ್ತದೆ, ಸೊ ಇದು ಛೇದಕ ರೇಖೆಗಳಾಗಿರ್ತವೆ. ಸೊ ಅವರು ಕೇಳಿರುವಂಥದ್ದು ಯಾವುದು ಅಂತ ಹೇಳಿದ್ರೆ ಯಾವ ಸಮಾಂತರ ರೇಖೆಗಳು. ಸೊ ಸಮಾಂತರ ರೇಖೆಗಳು ಅಂದ್ರೆ option B A one by A two equal to B one by B two not equal to C one by C two is the right answer. ಹಾಗಾಗಿ option B is the right answer. Next third question, P of x ಎಂಬ ವರ್ಗ ಬಹುಪದೋಕ್ತಿಯ ನಕ್ಷೆಯು minus three comma zero, minus one comma minus five, zero comma minus six ಹಾಗೂ ಟೂ ಕಾಮ ಝೀರೋ ನಿರ್ದೇಶಾಂಕ ಬಿಂದುಗಳ ಮೂಲಕ ಹಾದು ಹೋದರೆ ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಅಂತ ಕೇಳಿದ್ದಾರೆ. ಸೊ ನಮಗೆ ಇದು ಗೊತ್ತಿದೆ ಮಕ್ಕಳ, X axis Y axis. So minus three comma zero ಅಂದ್ರೆ ಇಲ್ಲಿ ಬರುತ್ತೆ. ಸೊ ಇಲ್ಲಿಂದ ಈ ರೀತಿ ನಕ್ಷೆ ಇಲ್ಲಿಗೆ ಹೋಗ್ತಾ ಇದೆ. ಸೊ ಇಲ್ಲಿ ಮೈನಸ್ ತ್ರೀ ಇದೆ, ಸೊ ಇಲ್ಲಿ ಟೂ ಇದೆ. ಹಾಗಾಗಿ ಆನ್ಸರ್ ಏನಾಗ್ತದೆ ಅಂದ್ರೆ ಮೈನಸ್ ತ್ರೀ ಕಾಮ ಟೂ ಆಗುತ್ತೆ. ಹಾಗಾಗಿ option D is the right answer. Next ನಾಲ್ಕನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ a n is equals to two n minus one ಆದಾಗ ಸಾಮಾನ್ಯ ವ್ಯತ್ಯಾಸ ಕೇಳಿದ್ದಾರೆ ಮಕ್ಕಳು. ಸೊ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಬೇಕು ಅಂದ್ರೆ ನಮಗೆ ಎ ಒನ್ ಮತ್ತೆ ಎ ಟು ಗೊತ್ತಿರಬೇಕು. ಸೊ ಇಲ್ಲಿಗೆ ಫಸ್ಟ್ ಒನ್ ಅಂತ ಹಾಕಿ ನಮಗೆ ಮಾಡಿದ್ರೆ will get the answer one. ಅದೇ ರೀತಿ ಎರಡನೇ ಪದ ನಮ್ಗೆ ಏನು ಬರ್ತದೆ, ಈಗ ಇಲ್ಲಿ ಟೂ ಹಾಕಿದ್ರೆ two two ಝ four, four minus one three ಆಯಿತು. ಸೊ ಹೌದಾ, ತ್ರೀ ಆಯ್ತು. ಈಗ ತ್ರೀ ಮೈನಸ್ ಒನ್ ಮಾಡಿದ್ರೆ ನಮಗೆ ಬರೋವಂಥದ್ದು ಏನು ಆನ್ಸರು ಟೂ. ಹಾಗಾಗಿ option A two is the right answer. So ಅದು ಕಾಮನ್ ಡಿಫರೆನ್ಸ್ ಆಗಿರ್ತದೆ. ಹಾಗಾಗಿ ಆಪ್ಷನ್ ಎ ಸರಿಯಾಗಿರುವಂತಹ ಉತ್ತರ. ನೆಕ್ಸ್ಟ್ ಐದನೆಯ ಪ್ರಶ್ನೆ, ಮೈನಸ್ ಫೋರ್ ಕಾಮ ಟೂ ಮತ್ತು minus six comma minus two comma six ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ನೀವು ಇಲ್ಲೇನ್ ಮಾಡಬೇಕು ಅಂದ್ರೆ ಮಧ್ಯ ಬಿಂದುವನ್ನು ಕಂಡುಹಿಡಿಯುವ ಸೂತ್ರ x two plus x one divided by two comma y two plus y one divided by two ಈ ಫಾರ್ಮುಲಕ್ಕೆ ಹಾಕಿ ನಾವು ಆ್ಯಡ್ ಮಾಡಿ ಎಲ್ಲವನ್ನ ಡಿವೈಡ್ ಮಾಡಿದಾಗ ನಮಗೆ ಸಿಗುವಂತಹ ಕರೆಕ್ಟ್ ಆಗಿರುವ answer minus three comma four ಆಗಿರ್ತದೆ. ಹಾಗಾಗಿ option B is the right answer. Next ಆರನೇ ಪ್ರಶ್ನೆ, tan theta is equals to one. So tan theta ಯಾವಾಗ ಒನ್ ಆಗಿರುತ್ತೆ ಮಕ್ಕಳ? ಯಾವಾಗ ಅದು ನಲ್ವತ್ತೈದು ಡಿಗ್ರಿ ಆಗಿರ್ತದೋ ಆವಾಗ ಏನಾಗಿರ್ತದೆ, ಟ್ಯಾನ್ ಥೀಟಾ ಒನ್ ಆಗುತ್ತೆ. ಹಾಗಾಗಿ ಸಿಕೆಂಟ್ ಥೀಟಾದ ಬೆಲೆ ಏನು? ಹಾಗಾದ್ರೆ secant forty five, so tan forty five one ಆದರೆ ಸೀಕೆಂಟ್ ಫಾರ್ಟಿ ಫೈವ್ ಎಷ್ಟಾಗುತ್ತೆ ಮಕ್ಕಳ? So secant forty five root two ಆಗುತ್ತೆ. ಹಾಗಾಗಿ ಈ ರೀತಿ ಪ್ರಶ್ನೆಗಳು ಈಸಿಯಾಗಿರ್ತವೆ ಮಕ್ಕಳ, ಅರ್ಥ ಮಾಡಿಕೊಂಡು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಒಂದು ಆಟಿಕೆಯನ್ನ ಅರ್ಧಗೋಳದ ಮೇಲೆ ಶಂಕುವನ್ನ ಕೂರಿಸಿ ಚಿತ್ರದಲ್ಲಿ ತೋರಿಸಿರುವಂತೆ ತಯಾರಿಸಲಾಗಿದೆ. ಆಟಿಕೆಯ ಘನಫಲವನ್ನು ಕಂಡುಹಿಡಿಯುವ ಸೂತ್ರ. ಸೊ ಇದು ಅರ್ಧಗೋಳ, ಸೊ ಇದು ಶಂಕು. ಸೊ ಇದ್ರ ಮೇಲೆ ಕೂರಿಸ್ರಿಂದ ಸಂಪೂರ್ಣ ಆಟಿಕೆಯ ಘನಫಲ ಕೇಳಿದ್ದಾರೆ. ಸೊ ಹಾಗಾಗಿ ಆಟಿಕೆಯ ಘನಫಲ ಬೇಕು ಅಂತ ಹೇಳಿದ್ರೆ ಅರ್ಧಗೋಳದ ಘನಫಲ ಪ್ಲಸ್ ಶಂಕುವಿನ ಘನಫಲ ಬೇಕಾಗುತ್ತೆ. ಹಾಗಾಗಿ one by three pi r square h, so ಅದು ಶಂಕುವಿನ ಘನಫಲ, two by three pi r square h ಅದು ಅರ್ಧಗೋಳದ ಘನಫಲ. ಹಾಗಾಗಿ option C is the right answer. Next ಎಂಟನೇ ಪ್ರಶ್ನೆ, ಕಬಡ್ಡಿ ತಂಡವು ಒಂದು ಆಟದಲ್ಲಿ ಸೋಲುವ ಸಂಭವನೀಯತೆ zero point minus zero point two five ಆದರೆ ಅದೇ ಆಟದಲ್ಲಿ ಗೆಲ್ಲುವ ಸಂಭವನೀಯತೆ ಏನಾಗುತ್ತೆ? ಸೊ ಒಂದರಿಂದ ನೀವೇನ್ ಮಾಡಬೇಕು, we have to subtract zero point two five. So zero point two five ಅನ್ನು ನಾವು ಸಬ್ಟ್ರಾಕ್ಟ್ ಮಾಡಿದ್ರೆ ಎಷ್ಟು ಬರ್ತದೆ ಮಕ್ಕಳ? Will get the answer zero point seven five. So ಹಾಗಾಗಿ option B is the right answer. Next second main. So M C Q part ಮುಗೀತ ಮಕ್ಕಳ. ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಮೊದಲನೇ ಪ್ರಶ್ನೆ, ಏಳು ಮತ್ತು ಹದಿನೇಳರ ಮಸಾಅ ಕಂಡುಹಿಡಿಯಿರಿ. ಸೊ ಡೈರೆಕ್ಟ್ ಆಗಿ ನಾವು ಆನ್ಸರ್ ಒಂದಂತ ಬರಿಬೋದು, ಯಾಕೆಂದ್ರೆ ಏಳು ಒಂದು ಅವಿಭಾಜ್ಯ ಸಂಖ್ಯೆ. ಹಾಗಾಗಿ ಅವಿಭಾಜ್ಯ ಸಂಖ್ಯೆಗಳಿದ್ದಾಗ ಎರಡು ಸಂಖ್ಯೆಗಳನ್ನ ಕೊಟ್ಟಾಗ ಅವುಗಳ ಮಸಾಅ ಏನಾಗಿರ್ತದೆ, ಯಾವಾಗಲೂ highest common difference is always one ಆಗಿರ್ತದೆ. ಹಾಗಾಗಿ ಆನ್ಸರ್ ಎಷ್ಟು ಬರಿಬೇಕು ಮಕ್ಕಳ? One is the right answer. Next ಹತ್ತನೇ ಪ್ರಶ್ನೆ, ಎ ಕಾಮ ಬಿ ಮತ್ತು ಸಿಗಳು ವಾಸ್ತವ ಸಂಖ್ಯೆಗಳಾಗಿದ್ದು ಎಕ್ಸ್ ಚರಾಕ್ಷರವಿರುವ ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ ಕೇಳಿದರೆ ಅದು x square plus b x plus c is equals to zero is the right answer. Next ಹನ್ನೊಂದನೇ ಪ್ರಶ್ನೆ, ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರವನ್ನ ಬರೆಯಿರಿ. ಸೊ ವೃತ್ತ ಚತುರ್ಥಕ, ಸೊ ಯಾವ ರೀತಿ ಅಂತ ಹೇಳಿದ್ರೆ ಈಗ ವೃತ್ತ ಇದೆ ಅಂತ ಹೇಳಿದ್ರೆ ಅಲ್ಲಿ ಚತುರ್ಥಕ, ಸೊ ಇಲ್ಲಿ ಎಷ್ಟು ನಾಲ್ಕು ಭಾಗಗಳಿದಾವೆ ಅಂತ ಅನ್ ಜಸ್ಟ್ ಅನ್ಕೊಳ್ಳಿ. ಸೊ ಅಲ್ಲಿಗೆ ಏನಾಯ್ತು ಅಂತ, ಸೊ ಅಲ್ಲಿಗೆ pi r square by four ಆಗುತ್ತೆ. ಹಾಗಾಗಿ ವೃತ್ತ ಚತುರ್ಥಕದ ವಿಸ್ತೀರ್ಣ pi r square divided by four. Next ಹನ್ನೆರಡನೇ ಪ್ರಶ್ನೆ, ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಇರುವ ಸಿಲಿಂಡರಿನ ಘನಫಲವನ್ನ ಕಂಡುಹಿಡಿಯುವ ಸೂತ್ರವನ್ನ ಬರೆಯಿರಿ. ಸೊ ವೆರಿ ಈಸಿ ಮಕ್ಕಳ, pi r square h is the right answer. So ಸಿಲಿಂಡರಿನ ಘನಫಲ ಪೈ ಆರ್ ಸ್ಕ್ವೇರ್ ಎಚ್ ಆಗಿರ್ತದೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಮಧ್ಯಾಂಕ is equals to L plus n by two minus C F divided by F into H. ಈ ವರ್ಗ ಸೂತ್ರದಲ್ಲಿ ಎಲ್ ಏನನ್ನ ಸೂಚಿಸ್ತದೆ? ಸೊ ಇದು ವರ್ಗಾಂತರ ಇರುವ ಕೆಳಮಿತಿಯನ್ನ ಸೂಚಿಸ್ತದೆ. ಅರ್ಥ ಆಗ್ತಾ ಇದೆ? ಹಾಗಾಗಿ ಅದು ಎಲ್ ಅಂದ್ರೆ ವರ್ಗಾಂತರ ಇರುವ ಕೆಳಮಿತಿ ಆಗಿರ್ತದೆ. ಹದಿನಾಲ್ಕನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿ ಹದಿನಾಲ್ಕನೇ ಪ್ರಶ್ನೆ ತ್ರಿಭುಜ ಎ ಬಿ ಸಿ ಅಲ್ಲಿ D E parallel to B C, A D is equal to one point five centimetre and B D is equal to three centimetre, A E is equals to one centimetre ಆದರೆ ಇ ಸಿಯ ಬೆಲೆಯನ್ನು ಕಂಡು ಹಿಡೀರಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ನಮಗೆ ತ್ರಿಭುಜ ಕೊಟ್ಟಿದ್ದಾರೆ ನೋಡಿ. ಸೊ ಇದು ಒನ್ ಪಾಯಿಂಟ್ ಫೈವ್, ಇದು ತ್ರೀ ಸೆಂಟಿಮೀಟರ್, ಇದು ಒನ್ ಸೆಂಟಿಮೀಟರ್ ಇದೆ. ಸೊ ಇ ಸಿಯನ್ನು ಕಂಡುಹಿಡಬೇಕು. ಸೊ ನಮಗೆ ಥೇಲ್ಸ್ನ ಥಿಯರಮ್ ಗೊತ್ತಿದೆ ಅಲ್ವಾ? ಸೊ ಅದಕ್ಕೆ ಅಪ್ಲೈ ಮಾಡೋಣ ಅಷ್ಟೇ. A D by B D is equals to A E by E C. So A D value ಗೊತ್ತಿದೆ one point five, B D three and A E is equals to one and E C don't know. So ಹಾಗೆ ಬರ್ಕೊಳ್ಳೋಣ. ಈಗ ನಾವು ಓರೆ ಗುಣಾಕಾರ ಮಾಡಿಕೊಂಡ್ರೆ E C is equals to three divided by one point five ಆಗುತ್ತೆ. ಸೊ ಡೆಸಿಮಲ್ ಇರೋದ್ರಿಂದ ನಾವು ಡಿವೈಡ್ ಮಾಡೋಕ್ಕಾಗಲ್ಲ, ಹಾಗಾಗಿ ಇಂಟು ಟೆನ್ ನ್ಯೂಮರೇಟರ್ ಮತ್ತು ಡಿನಾಮಿನೇಟರ್ ಎರಡಕ್ಕೂ ಟೆನ್ ಮಲ್ಟಿಪ್ಲೈ ಮಾಡಿದ್ರೆ so will get thirty divided by fifteen. So fifteen one za fifteen two za, so E C is equals to two centimetre ಆಗುತ್ತೆ. ಹಾಗಾಗಿ ಇದರ ಇ ಸಿ ಎಷ್ಟು? Two centimetre. Next ಹದಿನೈದನೇ ಪ್ರಶ್ನೆ, ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತದಲ್ಲಿ ಎ ಬಿಯು ಪಿ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ. ತ್ರಿಭುಜ ಕೋನ B P Q is equals to fifty degree ಆದರೆ ಕೋನ ಪಿ ಒ ಕ್ಯೂನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನೋಡಿ ಮಕ್ಕಳ, ನಮಗೆ ಗೊತ್ತಿದೆ ಸ್ಪರ್ಶ ಬಿಂದುವಿನಲ್ಲಿ ಎಳೆದಂತಹ ಸ್ಪರ್ಶಕದಲ್ಲಿ ಯಾವಾಗಲೂ ನಮಗೆ ಲಂಬ ಉಂಟಾಗ್ತದೆ. ಆಲ್ರೆಡಿ ಇದು ಫೈವ್ ಫಿಫ್ಟಿ ಡಿಗ್ರಿ ಇದೆ ಅಂತ ಹೇಳಿದ್ರೆ ಇದೆಷ್ಟಾಗುತ್ತೆ? ನಲ್ವತ್ತು ಡಿಗ್ರಿ ಆಗುತ್ತೆ, ರೈಟ್? ಸೊ ಒಂದು ವೃತ್ತದ ಒಂದೇ ತ್ರಿಭುಜದಲ್ಲಿ ಎಳೆದಂತಹ ಈ ಎರಡು ಬಾಹುಗಳು ಏನಾಗಿರ್ತವೆ ಮಕ್ಕಳ? ಸಮನಾಗಿರ್ತವೆ. ಈ ಎರಡು ಬಾಹುಗಳು ಸಮನಾಗಿರ್ತವೆ. ಸೊ ಈ ಎರಡು ಬಾಹುಗಳು ಸಮನಾಗಿದ್ದಾಗ ಅಭಿಮುಖ ಬಾಹುಗಳು ಸಮನಾಗಿರ್ತದೆ. ಏಕೆಂದ್ರೆ ಸಮದ್ವಿಬಾಹು ತ್ರಿಭುಜದಲ್ಲಿ ಎರಡು ಬಾಹುಗಳು ಸಮನಾಗಿದ್ದಾಗ ಅವಳ ಅಭಿಮುಖ ಬಾಹುಗಳು ಏನಾಗ ಕೋನಗಳು ಏನಾಗಿರ್ತದೆ? ಸಮನಾಗಿರ್ತವೆ. ಹಾಗಾಗಿ ಇದು ಫಾರ್ಟಿ ಡಿಗ್ರಿ ಇದ್ರೆ ಇದು ಸಹ ಏನಾಗಿರ್ತದೆ? ಫಾರ್ಟಿ ಡಿಗ್ರಿ ಆಗ್ತದೆ. ಹಾಗಾಗಿ ಫಾರ್ಟಿ ಪ್ಲಸ್ ಫಾರ್ಟಿ ಎಷ್ಟಾಯಿತು? ಏಯ್ಟ್ ಆಯಿತು. ಸೊ ನಮಗೆ ಗೊತ್ತಿದೆ ತ್ರಿಭುಜದ ಒಳಕೋನಗಳ ಮೊತ್ತ ನೂರೆಂಬತ್ತು ಡಿಗ್ರಿ. ಸೊ ನೂರೆಂಬತ್ತರಿಂದ ಎಂಬತ್ತನ್ನು ಕಳೆದ್ರೆ ನೂರು ಡಿಗ್ರಿ ಉಳಿತದೆ. ಹಾಗಾಗಿ ಕೋನ ಪಿ ಒ ಕ್ಯೂ ಎಷ್ಟು ಎಷ್ಟಾಗಿರ್ತದೆ ಹೇಳಿ? ನೂರು ಡಿಗ್ರಿ. ಹಾಗಾಗಿ ನೂರು ಡಿಗ್ರಿ ಅಂತ ಹೇಳಿ ಬರೆದ್ರೆ ಮಕ್ಕಳ ನಿಮಗೆ ಸಂಪೂರ್ಣವಾಗಿ ಒಂದು ಅಂಕ ಸಿಗ್ತದೆ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ವರ್ಗಾಂತರ ಹತ್ತು ಇಪ್ಪತ್ತೈದರ ಮಧ್ಯಬಿಂದುವನ್ನ ಕಂಡುಹಿಡಿಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ವರ್ಗಾಂತರದ ಮಧ್ಯಬಿಂದುವನ್ನ ಬರೆಯೋದು ಬಹಳ ಈಸಿ. ಅವೆರಡನ್ನ ಕೂಡಿಸಿ ಮಕ್ಕಳ ಡಿವೈಡೆಡ್ ಬೈ ಟೂ ಮಾಡಿದ್ರೆ ಸಾಕು. Ten plus thirty five twenty five equals to thirty five. So thirty five two ಇಂದ ಡಿವೈಡ್ ಮಾಡಿದ್ರೆ will get seventeen point five ಆಗುತ್ತೆ. ಹಾಗಾಗಿ ಇದರ ಮಧ್ಯಬಿಂದು seventeen point five. Next third main ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎರಡು ಅಂಕದ ಪ್ರಶ್ನೆಗಳಿರ್ತವೆ. ಸೆವೆಂಟೀನ್ತ್ ಕ್ವಶನ್, ಕೆಳಗಿನ ಚಿತ್ರದಲ್ಲಿ ಕಾಸ್ ಎ ಮತ್ತು ಕಾಸಿಕೆಂಟ್ ಸಿ ನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಅಭಿಮುಖ ಬಾಹು, ಪಾ ವಿಕರ್ಣ, ಪಾರ್ಶ್ವಬಾಹುಗಳ ಸಂಪೂರ್ಣ ವ್ಯಾಲ್ಯೂಸ್ ಕೊಟ್ಟಿದ್ದಾರೆ. ಸೊ ನಾವು ಕಾಸ್ ಎ ಅನ್ನ ಬರಿಬೇಕಾಗುತ್ತೆ. ಸೊ ಕಾಸ್ ಎ ಅಂತ ಹೇಳಿ ನಾವು ತೆಗೆದುಕೊಂಡಾಗ ಮಕ್ಕಳ, ಸೊ ಇದೇನಾಗುತ್ತೆ? ಸೊ ಇದು ಪಾರ್ಶ್ವಬಾಹು ಆಗುತ್ತೆ, ಇದು ಅಭಿಮುಖ ಬಾಹು ಆಗ್ತದೆ, ಸೊ ಇದು ವಿಕರ್ಣ ಆಗ್ತದೆ. ಹಾಗಾಗಿ ನಮಗೆ ಕಾಸ್ ಎ ಏನಾಗ್ತದೆ ಹೇಳಿ ಮಕ್ಕಳ? ಒನ್ ಬೈ ರೂಟ್ ಟು ಆಗ್ತದೆ. ಅರ್ಥ ಆಗ್ತಾ ಇದೆಯಾ? ಕಾಸ್ ಎ ಏನಾಗ್ತದೆ ಹೇಳಿ? ಒನ್ ಬೈ ರೂಟ್ ಟು ಆಯಿತು. ಅದೇ ರೀತಿ ಕೊಸಿಕೆಂಟ್ ಸಿ ಕೇಳಿದ್ದಾರೆ. ಸೊ ಕೊಸಿಕೆಂಟ್ ಸಿ ಅಂತ ಹೇಳಿ ಕೊಟ್ಟಾಗ ನಮಗೆ ಗೊತ್ತಿದೆ ಮಕ್ಕಳ ಏನಾಗಬೇಕು ಅಂತ ಹೇಳಿದ್ರೆ ಅದು ವಿಕರ್ಣ ಭಾಗಿಸು ಅಭಿಮುಖ ಬಾಹು. ಸೊ ಹಾಗಾಗಿ ರೂಟ್ ಟು ಬೈ ಒನ್. ಹಾಗಾಗಿ ಕೊಸಿಕೆಂಟ್ ಸಿ ಏನಾಗುತ್ತೆ? ರೂಟ್ ಟು ಆಗುತ್ತೆ. ಸೊ ಇದಿಷ್ಟನ್ನು ನೀವು ಬರಿಬೇಕಷ್ಟೇ, ಬಹಳ ಈಸಿ ಇದೆ ಮಕ್ಕಳ ಲೆಕ್ಕ. ನೆಕ್ಸ್ಟ್ ಬಿಡಿಸಿ, two x plus y is equals to eighteen, three x minus y is equals to eighty seven. So ಇಲ್ಲಿ ನಾವು ನೋಡೋಣ ಮಕ್ಕಳ, ಮೈನಸ್ ಸೆವೆನ್ ಪ್ಲಸ್ ಸೆವೆನ್ ಇದೆ. ಹಾಗಾಗಿ ಇದನ್ನ ಸಮೀಕರಣ ಒಂದು ಅಂತ ತಗೊಳ್ಳಿ, ಇದನ್ನ ಸಮೀಕರಣ ಎರಡು ಅಂತ ತಗೊಳ್ಳ. ಸೊ ಸಮೀಕರಣ ಒಂದು ಮತ್ತು ಎರಡನ್ನ ಕೂಡಿದಾಗ ಏನಾಗ್ತದೆ? ಇಲ್ಲಿ ಪ್ಲಸ್ ವೈ ಇದೆ, ಇಲ್ಲಿ ಮೈನಸ್ ವೈ ಇದೆ. ಸೊ ಹಾಗಾಗಿ ಕ್ಯಾನ್ಸಲ್ ಆಯಿತು. ಉಳಿಯೋದು five x is equals to fifteen ಆಗ್ತದೆ. ಅವೆರಡನ್ನ ಕೂಡಿಸ್ಬೇಕು. So x is equals to fifteen by three, five one za five three za. So x value ಏನಾಗುತ್ತೆ? ತ್ರೀ ಬರ್ತದೆ. ಆ ಎಕ್ಸ್ ವ್ಯಾಲ್ಯೂನ ಸಮೀಕರಣ ಒಂದು ಅಥವಾ ಎರಡಕ್ಕೆ ಆದೇಶಿಸೋಣ. ಸೊ ಇಲ್ಲಿ ಸಮೀಕರಣ ಒಂದಕ್ಕೆ ಆದೇಶಿಸಿದಾಗ ಟೂ ಎಕ್ಸ್ ಪ್ಲೇಸಿಗೆ ತ್ರೀಯನ್ನು ಹಾಕಿ plus y is equals to eight. So six plus y is equals to eight. So y is equals to eight minus six ಆಯಿತು. ಸೊ ವೈ ಬೆಲೆ ಟೂ ಆಯಿತು. ಹಾಗಾಗಿ ಎರಡನ್ನೂ ಸಹ ಬರಿಬೇಕಾಗುತ್ತೆ ಮಕ್ಕಳ. ಸೊ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಇವನ್ ನಾನು ಪಾಸಿಂಗ್ ಪ್ಯಾಕೇಜ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ಎರಡರಲ್ಲೂ ಸಹ ಈ ಲೆಕ್ಕವನ್ನು ಓದ್ಕೊಳ್ಳಿಕ್ಕೆ ನಿಮ್ಗೆ ಹೇಳಿದ್ದೀನಿ. ಹತ್ತೊಂಬತ್ತನೇ ಕ್ವಶನ್, ಸೂತ್ರದ ಸಹಾಯದಿಂದ ಎರಡಂಕಿಯ ಎಷ್ಟು ಸಂಖ್ಯೆಗಳು ಐದರಿಂದ ಭಾಗವಾಗುತ್ತದೆ ಎಂಬುದನ್ನು ಕಂಡುಹಿಡಿಯಿರಿ. ಸೊ ಅದಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ ಇನ್ನೊಂದು ಪ್ರಶ್ನೆ. ಸೊ ಫಸ್ಟ್ ನಾವು ಮೊದಲನೇ ಪ್ರಶ್ನೆ ನೋಡ್ಕೊಳ್ಳೋಣ. ಸೊ ಎರಡಂಕಿಯ ಐದರಿಂದ ಭಾಗವಾಗುವ ಸಂಖ್ಯೆಗಳು ಅಂದರೆ ಐದು ಒಂದೇ ಸಂಖ್ಯೆ, ಅದ್ರ ನೆಕ್ಸ್ಟ್ ಬರೋದು ಇದು ಎರಡು ಅಂಕಿದು. So ten, fifteen, twenty etcetera ಇಲ್ಲಿ ತನಕ ತೊಂಬತ್ತೈದರವರೆಗೆ. ನೆಕ್ಸ್ಟ್ ಬರುವಂಥದ್ದು ನೂರಾಗ್ಬಿಡ್ತದೆ, ಹಾಗಾಗಿ ಅದು ಮೂರು ಡಿಜಿಟ್. ಸೊ ತೊಂಬತ್ತೈದೇ ಲಾಸ್ಟ್ ಆಗುತ್ತೆ. ಹಾಗಾಗಿ ಎ ಬೆಲೆ ಟೆನ್, ಡಿ ಅಂದರೆ A two minus A one, so five ಬರ್ತದೆ, A N ninety five. So ಹಾಗಾಗಿ ಅವ್ರು ಕೇಳಿರೋದು ಎಷ್ಟನೇ ಎಷ್ಟು ಅಂಕಿಗಳು ಅಂತ ಕೇಳಿದ್ದಾರೆ. ಹಾಗಾಗಿ ನಾವು ಕಂಡುಹಿಡಿಬೇಕಾಗಿರೋದು ಎ ಎನ್, ಅವರು ಮೊತ್ತ ಕೇಳಿಲ್ಲ ಮಕ್ಕಳ. ಹಾಗಾಗಿ A N is equals to A plus N minus one into D. So ಈ ಸೂತ್ರಕ್ಕೆ ಬರ್ಕೊಂಡು ವ್ಯಾಲ್ಯೂಸ್ ಹಾಕೊಳ್ಳೋಣ. So ninety five is equals to ten plus N minus one into five. So ninety five is equals to ten plus five N minus five ಆಯಿತು. ಸೊ ಟೆನ್ ಮತ್ತು ಫೈವ್ ಇಂದ ಕಳೆದ್ರೆ ಫೈವ್ ಉಳ್ಕೊಳ್ಳುತ್ತೆ. ಸೊ ಈ ಫೈವನ್ನು ಈ ಕಡೆ ತೆಗೆದುಕೊಂಡ್ರೆ ಮೈನಸ್ ಫೈವ್ ಆಯಿತು. ಸೊ ಅಲ್ಲಿಗೆ ನಮ್ಗೆ ಉಳಿಯೋದು five N is equals to ninety. So N is equals to ninety by five. So five ones five eighteens. ಹಾಗಾಗಿ ಹದಿನೆಂಟು ಅಂಕಿಗಳು ಸೇರಿದರೆ ನಮಗೆ ಎರಡು ಅಂಕಿಯ ಸಂಖ್ಯೆಗಳು ಐದರಿಂದ ಭಾಗವಾಗುವ ಸಿಗ್ತದೆ. ಸೊ ಅದೇ ಪ್ರಶ್ನೆಗೆ ನಮಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಇಪ್ಪತ್ತು ಪದಗಳನ್ನು ಹೊಂದಿರುವ ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಹನ್ನೆರಡು ಮತ್ತು ಕೊನೆಯ ಪದ ನೂರ ಆರು ಆದರೆ ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಇಪ್ಪತ್ತು ಪದಗಳನ್ನು ಹೊಂದಿರುವ ಅಂದರೆ ಎನ್ನನ್ನು ಕೊಟ್ಟಿದ್ದಾರೆ ಮಕ್ಕಳ ಸಂ ಆ ಪ್ರಶ್ನೆಯಲ್ಲಿ. ಅದೇ ರೀತಿ ಎ ಕೊಟ್ಟಿದ್ದಾರೆ, ಮೊದಲನೇ ಪದ ಹನ್ನೆರಡು, ಕೊನೆ ಪದ A N is equals to ನೂರ ಆರು. ಹಾಗಾದರೆ ಅವುಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಯಾವಾಗ ಮೊದಲನೇ ಪದ ಮತ್ತು ಕೊನೆ ಪದ ಕೊಟ್ಟಾಗ ಮೊತ್ತ ಕಂಡುಹಿಡಿಲಿಕ್ಕೆ ಸೂತ್ರ S N is equals to N into A plus N A N divided by two. So N ಅಂತ ಹೇಳಿದ್ರೆ ಟ್ವೆಂಟಿ, ಎ ಅಂದರೆ twelve plus one nought six divided by two. So two ones two tens. So ಹಾಗಾಗಿ ಟೆನ್ ಇಂಟು ಇದನ್ನು ಆ್ಯಡ್ ಮಾಡಿದ್ರೆ ಹಂಡ್ರೆಡ್ ಆ್ಯಂಡ್ ಏಯ್ಟೀನ್ ಆಗುತ್ತೆ. ಸೊ ಎಸ್ ಎನ್ ಏನಾಗ್ತದೆ thousand one hundred and eighty. So ಹಾಗಾಗಿ ಲೆಕ್ಕವನ್ನು ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ ಬಿಡಿಸ್ತಾ ಹೋಗಿ, ಈಸಿಯಾಗಿ ಗೊತ್ತಾಗುತ್ತೆ ಯಾವ ರೀತಿ ಬಿಡಿಸೋದು ಅಂತ. ಕ್ವಶನ್ ನಂಬರ್ ಟ್ವೆಂಟಿ ಬಿಡಿಸಿ x minus three by two is equals to two. So ಭಾಳ ಈಸಿ ಇದೆ ಮಕ್ಕಳ. ಸೊ ಇಲ್ಲಿ ನೀವೇನು ಮಾಡ್ತೀರಾ, ಏನೂ ಇಲ್ಲ ಅಂದರೆ ಒಂದು. So you take it L C M. So ಲಸಹ ತೆಗೆದುಕೊಂಡ್ರೆ ಎಸ್ ಆಗುತ್ತೆ, ಎಕ್ಸ್ ಹಾಗಾಗಿ x square minus three divided by x is equals to two ಆಯಿತು. ಸೊ that ಈ ಟೂ ಅನ್ನು ಓರೆ ಗುಣಾಕಾರ ಮಾಡಿಕೊಂಡ್ರೆ x square minus three is equals to two x. So ಈ ಟೂ ಎಕ್ಸ್ ಅನ್ನು ಈ ಕಡೆ ತಗೊಳ್ಳೋಣ, ಮೈನಸ್ ಟೂ ಎಕ್ಸ್ ಆಯಿತು. ಸೊ ಹಾಗಾಗಿ ನಮಗೆ ಒಂದು ಸಮೀಕರಣ ಸಿಕ್ತು, x square minus two x minus three is equal to zero. So ಈಗ ನಾವು ಇದನ್ನು ಅಪವರ್ತಿಸಬೇಕು. ಗುಣಿಸಿದ್ರೆ ಮೈನಸ್ ಮೂರು ಬರಬೇಕು, ಕೂಡಿಸಿದ್ರೆ ಮೈನಸ್ ಎರಡು ಬರಬೇಕು. ಸೊ ಅಂಥ ಸಂಖ್ಯೆ ಯಾವುದಪ್ಪ ಅಂತ ಹೇಳಿದ್ರೆ ಮೂರು ಒಂದ್ಲಿ ಮೂರು. ಸೊ ಹಾಗಾಗಿ minus three x plus x ಹಾಕೊಳ್ಳೋಣ. ಸೊ ಹಾಗಾಗಿ ಇಲ್ಲಿ ನಮಗೆ ಎಕ್ಸ್ ಕಾಮನ್ ಇದೆ, ಇಲ್ಲಿ ನಮಗೆ ಒನ್ ಕಾಮನ್ ಇದೆ. ಹಾಗಾಗಿ x into x minus three plus one into x minus three ಆಯಿತು. So x minus three common, ಉಳಿಯೋದು x plus one. So that is equals to zero. Therefore x is equals to three ಆಯಿತು, x is equals to one ಆಯಿತು. ಸೊ ಈ ರೀತಿ ಬಿಡಿಸಿದ್ರೆ ನಿಮಗೆ ಕಂಪ್ಲೀಟ್ ಆಗಿ ಎರಡು ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಇಪ್ಪತ್ತ ಒಂದನೇ ಪ್ರಶ್ನೆ, ಒನ್ ಕಾಮ ಸಿಕ್ಸ್ ಮತ್ತು ಫೋರ್ ಕಾಮ ತ್ರೀ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಒನ್ is to two ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ನಮಗೆ ಎಂ ಒನ್ ಎಂ ಟು ಕೊಟ್ಟಿದ್ದಾರೆ ಮಕ್ಕಳ, ಎಕ್ಸ್ ಒನ್ ವೈ ಒನ್ ಕೊಟ್ಟಿದ್ದಾರೆ, ಎಕ್ಸ್ ಟು ವೈ ಟೂನು ಸಹ ಕೊಟ್ಟಿದ್ದಾರೆ. ಸೊ ವ್ಯಾಲ್ಯೂಸನ್ನು ಇಲ್ಲಿಗೆ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳೋಣ. ಸೊ ಸೂತ್ರ ಗೊತ್ತಿದೆ, ಭಾಗಶಃ ಪ್ರಮಾಣ ಸೂತ್ರ. So M one x two plus M two x one by M one plus M two comma M one y two plus M two y one divided by M one plus M two. So ಈ ಫಾರ್ಮುಲಕ್ಕೆ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡೋಣ. ಸೊ ಅಲ್ಲಿಗೆ one into four plus two into one divided by one plus two ಮಾಡಿದ್ರೆ ತ್ರೀ ಆಗುತ್ತೆ. So comma one into y two ಅಂದರೆ ತ್ರೀ ಪ್ಲಸ್ ಎಮ್ ಟು ಅಂದರೆ ಟೂ ಇಂಟು ವೈ ಒನ್ ಅಂದರೆ ಸಿಕ್ಸ್. ಸೊ ಅಲ್ಲಿಗೆ ನಮಗೆ ಎಷ್ಟು ಬಂತು? ಸೊ ಈ ಕಡೆ ಮಾಡೋಣ, four one ಝ four plus two one ಝ two divided by three. So three, so two six two ಝ twelve. So so ಇದು ಬೈ ಮಿಸ್ಟೇಕ್ ಆಗಿ ಸಿಕ್ಸ್ ಮಾಡಿದ್ದೀನಿ. ಸೊ ಟ್ವೆಲ್ವ್ ಆಗುತ್ತೆ. ಹಾಗಾಗಿ ಟ್ವೆಲ್ ಪ್ಲಸ್ ತ್ರೀ ಮಾಡಿದರೆ ಏನಾಗುತ್ತೆ? So will get value fifteen ಆಯಿತು, ರೈಟ್? ಸೊ ಹಾಗಾಗಿ six by three divided by comma fifteen by three. So ಹಾಗಾಗಿ ಇದು ಟೂ ಆಯಿತು, ಇದೇನಾಯಿತು ಫೈವ್ ಆಯಿತು. ಸೊ ಹಾಗಾಗಿ ವ್ಯಾಲ್ಯೂಸ್ ಏನು ಬಂತು? ಟೂ ಕಾಮ ಫೈವ್ ಆಯಿತು. ಹಾಗಾಗಿ P of x comma y is equals to two comma five. Next ಇಪ್ಪತ್ತೆರಡನೇ ಪ್ರಶ್ನೆ, ಇಲ್ಲಿ ನಮಗೆ ಸಂಭವನೀಯತೆ ಮೇಲೆ ಕೇಳಿದ್ದಾರೆ ಮಕ್ಕಳ. ಸೊ ಈ ಇಪ್ಪತ್ತೆರಡರಿಂದ ಇನ್ನುಳಿದಂತಹ ಪ್ರಶ್ನೆಗಳನ್ನು ನಾನು ಸಂಪೂರ್ಣವಾಗಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಂಶ್ಲೇ ವಿಶ್ಲೇಷಣೆಯನ್ನು ಮಾಡ್ತೀನಿ ಮಕ್ಕಳ. ಸೊ ಇದಿಷ್ಟು ವಿಡಿಯೋಸನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನು ಉಳಿದಂತಹ ಎಲ್ಲ ಮಾಡೆಲ್ ಕ್ವಶನ್ ಪೇಪರ್ ಮೂರು ಮತ್ತು ನಾಲ್ಕರಲ್ಲಿ ಬರುವ ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.